ಹಾಯ್ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ಇದು ಏಕಾದಶಿ ಹಬ್ಬದ ವ್ಲಾಗ್ ಆಗಿದೆ. ತುಂಬ ದಿನ ತೊಗೊಂಡಿದ್ದೀನಿ ಅಪ್ಲೋಡ್ ಮಾಡೋಕ್ಕೆ, because busy ಇದೆ. ಅಪ್ಪಾಜಿ ಊರಲ್ಲಿ ಎಲ್ಲ ಪೂಜೆ ಮಾಡಿಬಿಟ್ಟು ಅಮ್ಮನ ಊರಿಗೆ ಹೋಗೋಕ್ಕೆ ಅಂತ ಹೊರಡ್ತಾ ಇದ್ವಿ. ನಾನು ಯಾವಾಗಲೂ ಅಪ್ಪಾಜಿ ಊರಿಗೆ ಹೋದಾಗ ಅಪ್ಪಾಜಿ ಸಮಾಧಿ ನೋಡ್ಕೊಂಬರೋದಕ್ಕೆ ಅಂತ ಹೋಗ್ತೀನಿ. ಅದು ನೋಡಿದಾಗ ತುಂಬ ಬೇಜಾರಾಗುತ್ತೆ, ಆದರೂ ನಂಗೆ ನೋಡ್ದಂಗೆ ಇರೋಕ್ಕಾಗಲ್ಲ. ಇದು ಈ ಪ್ಲೇಸ್ ಚಿಕ್ಕಮಂಗ್ಳೂರಲ್ಲಿ ಇರೋರ್ಗೆಲ್ರಿಗೂ ಗೊತ್ತಿರುತ್ತೆ, ತುಂಬ ಫೇಮಸ್ ಪ್ಲೇಸು. ಇದು ನಮ್ಮ ತೋಟ. ನಾವು ಅಮ್ಮನ ಊರಿಗೆ ರೀಚ್ ಆಗ್ತಾಯಿದ್ವಿ. ನಮ್ಮ ತೋಟಕ್ಕಂತೂ ಹೋಗೋಕ್ಕಾಗಲಿಲ್ಲ, ಸೊ ಔಟ್ಸೈಡಿಂದ ತೋರಿಸ್ದೆ. ಫೈನಲಿ ನಾವು ರೀಚ್ ಆದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ನಾವು ಮನೆಗೆ ಹೋಗೋ ಅಷ್ಟರಲ್ಲಿ ಪೂಜೆ ಎಲ್ಲ ಆಗಿತ್ತು. ಸೊ ಅದಕ್ಕೆ ಇನ್ನೇನು ಮಾಡೋದು, ಪೂಜೆ ಆಗೈತಲ್ಲ ಅಂತ ಹೇಳ್ಬಿಟ್ಟು ಟೆಂಪಲ್ ಹೋಗ್ಬಿಟ್ಟು ಟೆಂಪಲಲ್ಲಿ ಎಲ್ಲ ಪೂಜೆ ಮಾಡಿಕೊಂಡು, ನಮ್ಮನೇಲಿ ಒಂದು ಪದ್ಧತಿ ಇದೆ, ಏಕಾದಶಿ ಹಬ್ಬದ ದಿನ ಅಕ್ಕಪಕ್ಕ ಮನೆಯವ್ರನ್ನೆಲ್ಲ ಊಟಕ್ಕೆ ಕರಿತೀವಿ. ನೆಕ್ಸ್ಟ್ ನಾನು ಹೋಗಿದ್ದು ನಮ್ಮ ಸಾನ್ವಿ ಮನೆಗೆ. ನನ್ಗೆ ಅವಳನ್ನ ಗೋಳಿ ಕೇಳೋದಂದರೆ ತುಂಬಾ ಇಷ್ಟ. ಇವಳು ನಮ್ಮ ಕೈಯಲ್ಲಿ ಚಾಕ್ಲೇಟ್ ಇತ್ತಂದರೆ ನಾವು ಏನು ಹೇಳಿದ್ರು ಕೇಳ್ತಾಳೆ, ಇಲ್ಲಾಂದರೆ ಏನೇನು ಕೇಳಲ್ಲ. ನೋಡಿ ಹೆಂಗೆ ಹೋಯ್ತವಳೆ. ಇವನು ನಮ್ಮನೆ ಪ್ರಿಯತಮ, ಇವನ ಹೆಸರು ಪ್ರೀತಮ್. ಬೇಕು ಬೇಕು ಅಂತ ಪ್ರಿಯತಮ ಅಂತ ರೇಗಿಸ್ತೀವಿ. ನೆಕ್ಸ್ಟ್ ಇವನು ಬಂದುಬಿಟ್ಟು ಭುವಿ ಅಂತ, ಪ್ರೀತಮ್ ತಮ್ಮ. ಇವನು ಸಿದ್ಧ ಅಂತ ಕರಿತೀವಿ. ಇವನ್ನ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಜೋರಾಗಿ ಜೋಕಾಲಿಲ್ಲಿ ದೂಕಕ್ಕೆ ಬಂದ. ಆದರೆ ನಾವು ಬಿಡ್ತೀವಾ? ಆಲ್ರೆಡಿ ನಾನು ಅವ್ನ ಫೇಸ್ನ ಫುಲ್ ಕ್ಲಿಯರಾಗೇ ತೋರಿಸ್ಬಿಟ್ಟಿದ್ದೀನಿ, ಅದು ಅವ್ನಿಗೆ ಗೊತ್ತಿಲ್ಲ. ಸೊ ನನ್ನ ತೋರಿಸ್ಬೇಡ ಅಂತ ಹೇಳ್ಬಿಟ್ಟು ಹಿಂಗೆ ಆಡ್ತಿದ್ದ. ಆದರೂ ಅವನ್ನ ತೋರಿಸಿ ವೀಡಿಯೋದಲ್ಲಿ ಆ ಕೊನೆಗೂ ಹಾಯ್ ಮಾಡು ಹಾಯ್ ಮಾಡಂತ ಹೇಳಿದರೆ ಅವ್ನು ಹಾಯ್ನೇ ಮಾಡ್ತಿಲ್ಲ. ನೆಕ್ಸ್ಟ್ ಬೆಟ್ಟಕ್ಕೆ ಹೊರಟ್ವಿ. ನಮ್ಮೂರಲ್ಲಿ ಹೊಸ ಹೊಸ ಇದೆಲ್ಲ ಮಾಡಿದ್ದಾರೆ, ಅರಳಿ ಮರಕ್ಕೆ ರೆಡಿ ಕಾಂಪೌಂಡ್ ಹಾಕಿದ್ದಾರೆ. ಸೊ ಬೆಟ್ಟಕ್ಕೆ ಹೋಗುವಾಗ ಇಲ್ಲಿ ಒಂದು ದೊಡ್ಡ ಕೆರೆ ಸಿಗುತ್ತೆ. ಇದ್ರ ಪಕ್ಕ ಒಂದು ಟೆಂಪಲ್ ಇದೆ. ಈ ಟೆಂಪಲಲ್ಲಿ ಕಾರ್ತಿಕ ಮಾಸನ ತುಂಬ ಚೆನ್ನಾಗಿ ಮಾಡ್ತಾರೆ. ನಾವು ಚಿಕ್ಕ ಹುಡುಗರಿದ್ದಾಗ ಹೋಗ್ತಾ ಇದ್ವಿ. ಫೈನಲಿ ಬೆಟ್ಟದ ಲೊಕೇಶನ್ಗೆ ರೀಚ್ ಆದ್ವಿ. ನಾವು ಎಲ್ಲರೂ ಒಟ್ಟಿಗೆ ಸೇರಿಬಿಟ್ಟು ಬೆಟ್ಟ ಹತ್ತುತ್ತೀವಿ. ಸೊ ಇಲ್ಲಿ ಬಂದು ಗಾಡಿ ಪಾರ್ಕಿಂಗ್ ಮಾಡಿ ಇಲ್ಲಿ ದರ್ಶನ ಮಾಡಿಬಿಟ್ಟು ನೆಕ್ಸ್ಟ್ ನಾವು ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಮಿನಿಮಮ್ ಅಂದರೆ ಬೆಟ್ಟ ಹತ್ತೋಕ್ಕೆ one and half one hour ಮೇಲ್ಗಡೆ ಬೇಕಾಗುತ್ತೆ. ಸೊ ಬೆಟ್ಟ ಹತ್ತೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇವನು ಆಲ್ರೆಡಿ ಲಾಕ್ ಸ್ಟಾರ್ಟ್ ಮಾಡಿದೆ ಅಂತ ಬೈತಿದ್ದ. ಲೆವೆನ್ ಫಿಫ್ಟಿ ಒನ್ಗೆ ಸ್ಟಾರ್ಟ್ ಮಾಡಿದ್ವಿ ಹತ್ತೋದಕ್ಕೆ. ಅಲ್ಲಿ ರೀಚ್ ಆಗೋತ್ತಿಗೆ ಟ್ವೆಲ್ ತರ್ಟಿ ಏನೋ ಆಗಿತ್ತು. ತುಂಬ ದೂರ ಬಿಸಿಲಲ್ಲಿ ಹತ್ತಬೇಕು ಅಂತ ಹೇಳ್ಬಿಟ್ಟು ಲಿಟ್ಲ್ ಬಿಟ್ಟು ಬ್ರೇಕ್ ತೊಗೋತಿದ್ವಿ. ಇಲ್ಲಿ ಗಣೇಶ ಗುಡಿ ಅಂತ ಇದೆ, ಇಲ್ಲಿಗೆ ಪೂಜೆ ಮಾಡಿಬಿಟ್ಟೆ ಹತ್ತಬೇಕು, ಅದು ಪದ್ಧತಿ. ಸೊ ಇಲ್ಲಿ ಪೂಜೆ ಮುಗಿಸ್ಬಿಟ್ಟು ಮತ್ತೆ ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾವಂತೂ ತುಂಬಾ ಬ್ರೇಕ್ ತೊಗೊಂಡ್ವಿ. ಫೈನಲಿ ರೀಚ್ ಆದ್ವಿ. ಔಟ್ಸೈಡ್ ವ್ಯೂ ನೋಡೋಕೆ ಮಾತ್ರ ಸಖತ್ತಾಗಿರುತ್ತೆ. ಬೆಟ್ಟದಿಂದ ಸುತ್ತ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಪೂಜೆ ಮಾಡ್ತಾಯಿದ್ರು. ನಾವಲ್ಲಿ ಕೂತ್ಕೊಂಡು ಬೆಟ್ಟ ಹತ್ತಿ ಸುಸ್ತಾಗಿ ರೆಸ್ಟ್ ಮಾಡ್ತಾಯಿದ್ವಿ. ಎಲ್ಲ ಪೂಜೆಗೆ ರೆಡಿ ಮಾಡಿದ್ಮೇಲೆ ನಾವು ಬಂದು ನೈವೇದ್ಯಕ್ಕೆ ಇಡ್ತಿದ್ವಿ. ಇಲ್ಲಿ ದಾಸಪ್ಪ ಅಂತ ಹೇಳ್ಬಿಟ್ಟು ಇಲ್ಲಿಗೂ ನೈವೇದ್ಯ ಇಡಬೇಕು.
ಗಂಟೆ ಅಲ್ಲಾಡ್ಸ್ರಿ, ಅಲ್ಲಿ ಗಂಟೆ ಇದಾವೆ.
ಆಯ್ತು, ಎಲ್ಲ ಹಾಕೋದು ನಾನು.
ಎಲ್ಲರೂ ಸಹ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಒಂದು ಸಲ ಮಂಗಳಾರತಿ ಆದಮೇಲೆ ಎಲ್ಲರೂ ಪೂಜೆ ಮಾಡಬೇಕು. ಅದಕ್ಕೆ ಎಲ್ಲರೂ ಒಬ್ಬೊಬ್ಬರಾಗೆ ಹೋಗ್ಬಿಟ್ಟು ಪೂಜೆ ಮಾಡ್ತಾಯಿದ್ವಿ. ನಾವು ಗರ್ಲ್ಸ್ ಅಲ್ಲಿ ಹತ್ರ ಹೋಗೋಂಗಿಲ್ಲ, ಸೊ ದೂರ ನಿಂತ್ಕೊಂಡೇ ಪೂಜೆ ಮಾಡಬೇಕು. ಅದಕ್ಕೆ ನಾವು ಅವ್ರದ್ದೆಲ್ಲ ಪೂಜೆ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಪೂಜೆ ಆದಮೇಲೆ ನಾವು ಹೋಗ್ಬಿಟ್ಟು ಪೂಜೆ ಮಾಡಿದ್ವಿ. ಪೂಜೆ ಮಾಡಿಬಿಟ್ಟು ನಮ್ಮ ಅಪ್ಲಿಕೇಶನ್ಗಳನ್ನ ಹಾಕೋದು ಕಾಮನ್ ಅಲ್ವಾ ದೇವರಿಗೆ. ಬಟ್ ಯಾವುದಾಗುತ್ತೆ ಯಾವುದಾಗಲ್ಲ ಅನ್ನೋದೇ ಗೊತ್ತಾಗಲ್ಲ. ಬಟ್ ನಾವು ಮಾತ್ರ ಯಾವಾಗಲೂ ಅಪ್ಲಿಕೇಶನ್ ಹಾಕ್ತಾನೆ ಇರಬೇಕು. ಫೈನಲ್ ಪೂಜೆ ಆಗಿ ಹೊರಟ್ವಿ. ಕೆಳಗಡೆ ಹೋಗುವಾಗ ಅಲ್ಲೊಂದು ಬಾವಿ ಸಿಗುತ್ತೆ. ಎಲ್ಲರೂ ನನ್ನ ವ್ಲಾಗ್ ಹಾಯ್ ಮಾಡ್ತಾಯಿದ್ರು. ನೆಕ್ಸ್ಟು ಎಲ್ಲರೂ ಬಾಕ್ಸ್ ಶೇರ್ ಮಾಡಿಕೊಂಡು ಊಟ ಮಾಡಿ ಕೆಳಗಡೆ ಇಳಿದ್ವಿ. ಕೆಳಗಡೆ ಇಳಿಯುವಾಗ ಇಲ್ಲಿ ಒಂದು ಟೆಂಪಲ್ ಇರುತ್ತೆ, ಆ ಟೆಂಪಲೇ ಹೋಗ್ಬಿಟ್ಟು ಬರ್ತೀವಿ. ನೆಕ್ಸ್ಟು ಹಬ್ಬದ ಹಬ್ಬ ಮುಗೀತು ಬೆಟ್ಟ ಹತ್ತಿದ್ರೆ ಅಂತ ಹೇಳಿಬಿಟ್ಟು ಸೊ ಫೈನಲ್ ಮನೆ ರೀಚ್ ಆದ್ವಿ. ಮನೆ ರೀಚ್ ಆದಮೇಲೆ ಜಗಳ ಆಡೋದಕ್ಕೆ ಕಾಯ್ತಾಯಿದ್ರು ಇವರು. ಆಮೇಲೆ ಒಂದು ಹಾಗೆ ಪ್ಲ್ಯಾನ್ ಮಾಡಿದ್ವಿ. ಆ ಪ್ಲ್ಯಾನ್ ಏನಂತ ಹೇಳ್ಬಿಟ್ಟು ಈ ವಿಡಿಯೋ ಎಂಡಲ್ಲಿ ಗೊತ್ತಾಗುತ್ತೆ. ಅಲ್ಲಿ ಆ ಪ್ಲ್ಯಾನ್ ಏನು ಅಂತ ಗೊತ್ತಾಗಬೇಕಂದ್ರೆ ಈ ವಿಡಿಯೋನ ಎಂಡ್ವರ್ಗು ನೋಡಿ. ನಾವೆಲ್ಲ ಪ್ಲ್ಯಾನ್ ಮಾಡ್ತಾಯಿದ್ರೆ ಇವಳು ಸೈಲೆಂಟಾಗಿ ಬಂದು ಯಾರಿಗೂ ಗೊತ್ತಿಲ್ದಂಗೆ ಹೆಸ್ರು ಕಾಳು ತಿನ್ಕೊಂಡು ಕೂತವಳೆ. ಈ ಸೀಸನಲ್ಲಿ ಅಷ್ಟೇ ಸಿಗೋದು ಹೆಸ್ರು ಕಾಳು. ನನಗಂತೂ ತುಂಬ ಇಷ್ಟ. ನಾವು ಸ್ಕೂಲ್ ಟೈಮ್ಸಲ್ಲಿ ಯಾರ್ಯಾರ ತೋಟಕ್ಕೆ ಹೋಗ್ಬಿಟ್ಟು ಕದ್ದು ತಿಂತಾಯಿದ್ವಿ ಹೆಸ್ರು ಕಾಳು. ನಾನು ಈಗಲೂ ಸಹ ಊರಿಗೆ ಹೋದರೆ ಆ ಥರ ಮಾಡ್ತೀನಿ. ಅದೊಂದು ಮೆಮೊರಿ. ಇವನಿಗೆ ಬೈಕ್ ಓಡ್ಸೋಕೆ ಬರಲಿಲ್ಲ ಅಂದರೂ ಬೈಕ್ ಮೇಲೆ ಕೂತ್ಕೊಂಡು ಫೋಸ್ ಕೊಡೋದು ಮಾತ್ರ ಬಿಡಲ್ಲ. Because ಏನಕ್ಕೆ ಬೈಕ್ ಮೇಲೆ ಕೂತಿದ್ದ ಅಂದರೆ, ನಾನು ಆವಾಗಲೇ ಒಂದು ಪ್ಲ್ಯಾನ್ ಹೇಳಿದ್ನಲ್ಲ, ಆ ಪ್ಲ್ಯಾನ್ ಎಕ್ಸಿಕ್ಯೂಟ್ ಮಾಡ್ತೀನಿ, ಹೋಗ್ಬಿಟ್ಟು ತೊಗೊಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ತಿದ್ದ. ಬಟ್ ಹೋಗೋಕ್ಕಾಗಿರಲಿಲ್ಲ. Then ಇವ್ರನ್ನೆಲ್ಲ ಬಿಟ್ಬಿಟ್ಟು ಮಾಮ ಒಬ್ಬರೇ ಹೋಗ್ಬಿಟ್ಟು ತೊಗೊಬಂದರು. ಅದೇನು ಅಂತ ಈ ವಿಡಿಯೋ ಎಂಡಲ್ಲಿ ರಿವೀಲ್ ಮಾಡ್ತೀನಿ ನೋಡಿ. ಇದೇ ನಾವು ಮನೇಲಿ ಯಾರಿಗೂ ಗೊತ್ತಿಲ್ದಂಗೆ ಮಸಾಲೆ ಪುರಿ ತರಿಸಿದ್ವಿ. ಮನೇಲಿ ಯಾಕೆ ಯಾರಿಗೂ ಗೊತ್ತಿರಲಿಲ್ಲ ಅಂದರೆ, ಗೊತ್ತಾದರೆ ತುಂಬ ಬೈತಾರೆ. ಈಗ ವೀಡಿಯೋ ನೋಡ್ಬಿಟ್ಟು ಗೊತ್ತಾದರೆ ಬೈಯೋದು ಕಡಿಮೆ ಇರುತ್ತೆ compare to that. Because already ಮುಗ್ದೋಗಿರುತ್ತೆ. ಆವಾಗ ಹಬ್ಬದ ದಿನ ಆದರೆ ಹಬ್ಬದಲ್ಲೇ ಅಷ್ಟೊಂದು ಅಡುಗೆ ಮಾಡಿದ್ದೀವಿ, ಮನೇಲೇ ತಿನ್ನಿ ಅಂತ ಬೈತಾರೆ. ಇಲ್ಲಿ ನಾವು ಜಗಳ ಆಡ್ತಾಯಿದ್ವಿ. ಏನಕ್ಕೆ ಅಂದರೆ ಸಾನ್ವಿ ಜೊತೆ ಶೇರ್ ತೊಗೊಳೋದಕ್ಕೆ. ಸಾನ್ವಿ ಜೊತೆ ಶೇರ್ ತೊಗೊಂಡ್ರೆ ನಮಗೆ ಜಾಸ್ತಿ ಸಿಗುತ್ತೆ ಅನ್ನೋ ನಂಬಿಕೆ ಮೇಲೆ ನಾವು ಸಾನ್ವಿ ಬೇಕು ಸಾನ್ವಿ ಬೇಕು ಅಂತ ಜಗಳ ಆಡ್ತಿದ್ವಿ. ಕೊನೆಗೆ ಅವಳು ಅವ್ರ ಮಾಮನ ಜೊತೆನೇ ಹೋಗ್ಬಿಟ್ಲು. ಆಮೇಲೆ ಎಲ್ಲರೂ ಕೂತ್ಕೊಂಡು ಮಸಾಲೆ ಪುರಿ ತಿಂದ್ಕೊಂಡು ಏನೇನೋ ಮಾತಾಡ್ಕೊಂಡು ಕೂತಿದ್ವಿ. ನಮ್ಮ ಸಾನ್ವಿಯಲ್ಲಿ ಸ್ಪೂನ್ ಡಿಸ್ಟ್ರಿಬ್ಯೂಷನರ್ ಆಗಿದ್ದರು, ಎಲ್ಲರಿಗೂ ಸ್ಪೂನ್ ಕೊಡ್ತಾಯಿದ್ಲು. ಯಾರ್ಗ ಯಾರಿಗಾದ್ರೂ one day with Saanvi vlog ಬೇಕಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಟ್ರೈ ಮಾಡ್ತೀನಿ ಅವಳ ಜೊತೆ ವ್ಲಾಗ್ ಮಾಡೋದಕ್ಕೆ. Because ಅವಳ ಜೊತೆ ವ್ಲಾಗ್ ಮಾಡೋದು ತುಂಬ ಕಷ್ಟ, ಆದರೂ ಟ್ರೈ ಮಾಡ್ತೀನಿ. ನಿಮ್ಮ ಕಮೆಂಟ್ಸ್ ಬಂದರೆ ಮಾತ್ರ ನಾನು ಒನ್ ಡೇ ವಿತ್ ಸಾನ್ವಿ ಮಾಡ್ತೀನಿ.
ತುಂಬ ಚೆನ್ನಾಗಿರುತ್ತೆ ಅವಳ ಡೈಲಿ ರೋಟೀನ್. ಹಳ್ಳಿ ಲೈಫ್ ಎಷ್ಟು ಚೆಂದ ಅಂದರೆ ಮರೆಯೋದಕ್ಕೆ ಆಗಲ್ಲ. ನಾನು ಇಷ್ಟು ವರ್ಷ ಹಳ್ಳೀಲಿ ಇದ್ಬಿಟ್ಟು ಈಗ ಬೆಂಗ್ಳೂರಿಗೆ ಬಂದು ಯಾಕಾದರೂ ಬಂದ್ನೋ ಅನಿಸುತ್ತೆ. ಮಸಾಲೆ ಪುರಿ ತಿಂದಮೇಲೆ ಸೀಬೆಕಾಯಿ ಕಳ್ತನ ಮಾಡೋಕೆ ಹೋಗಿದ್ವಿ. ಇವಳು ಓಡೋಗಿ ಓಡೋಗಿ ಅವ್ರ ಅಪ್ಪನ ಕರ್ಕೊಬರ್ತಾಯಿದ್ಲು, ಸೀಬೆಕಾಯಿ ಕೊಯ್ದು ಕೊಡ್ರಿ ಅಂತ ಹೇಳ್ಬಿಟ್ಟು. ನಾನು ಮರ ಹತ್ತಿದ್ದೆ, ಬಟ್ ನನ್ಗೆ ಕೊಯ್ಯೋದಕ್ಕೆ ಬರಲಿಲ್ಲ. ಸೊ ಕೊನೆಗೆ ಮಾಮ ಬಂದುಬಿಟ್ಟು ಸೀಬೆಕಾಯಿ ಕೊಯ್ದು ಕೊಡ್ತಾಯಿದ್ರು. ಇವಳು ಮಾತ್ರ ತುಂಬ ಡೌ ಮಾಡಿಕೊಂಡು ಎಲ್ಲರನ್ನೂ ಮಾತಾಡ್ಸ್ಕೊಂಡು ನಗಿಸ್ಕೊಂಡು ಆಟ ಆಡ್ತಾಯಿದ್ಲು. ಎಷ್ಟು ಸೀಬೆಕಾಯಿ ತಿಂತಾಳೆ ಅಂದರೆ ಅವಳು, ನಾವೇ ಸೀಬೆಕಾಯಿ ತಿನ್ನೋಕೆ ಯೋಚನೆ ಮಾಡ್ತೀವಿ, ಅವಳೆಲ್ಲ ಅರ್ಧ ಬರ್ಧ ತಿಂದು ತಿಂದು ಎಸ್ದಾಕ್ಬಿಡ್ತಾಳೆ. ಕೊನೆಗೆ ಎಲ್ಲ ಬಂದುಬಿಟ್ಟು ಜಾಯಿನ್ ಆದರು. ಹಳ್ಳೀಲಿ ಇದೇ ಒಂಥರ ಚೆಂದ, ನಾವೇನೇ ಮಾಡಿದರೂ ಎಲ್ಲರೂ ಬರ್ತಾರೆ, ಏನೋ ಒಂಥರ ಒಗ್ಗಟ್ಟಿರುತ್ತೆ ಹಳ್ಳೀಲಿ. ಬಟ್ ಆ ಒಗ್ಗಟ್ಟು ಸಿಟೀಲಿ ಸಿಗಲ್ಲ. ಸೊ ಸೀಬೆಕಾಯಿ ಎಲ್ಲ ತಿಂದ್ಕೊಂಡು ಮತ್ತೆ ಇಲ್ಲಿ ಬಂದು ಈ ವಿಡಿಯೋ ಎಂಡ್ ಮಾಡೋಕ್ಕೂ ಮುಂಚೆ ಮಾರ್ನಿಂಗ್ ನಮ್ಮ ಮನೇಲಿ ಹೇಗೆ ಹಬ್ಬ ಮಾಡಿದ್ವಿ ಅಂತ ವಿಡಿಯೋ ಹಾಕ್ತೀನಿ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇವರು ದಾಸಪ್ಪ ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ ಏಕಾದಶಿಗೆ ಇವ್ರನ್ನ ಕರೆಸಿ ಶಂಖ ಹಾಕ್ಸಿದ್ರೇ ಹಬ್ಬದ ಕಳೆ ಬರೋದು.
ಕುತ್ಕೊಳ್ಳಪ್ಪ.
ಪ್ರತಿ ವರ್ಷ ನಮ್ಮ ಮನೇಲಿ ಏಕಾದಶಿ ಇದೇ ಥರ ಮಾಡೋದು. ಪ್ಲೀಸ್ ವಿಡಿಯೋನ ಎಂಡ್ವರೆಗೂ ನೋಡಿ, ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ಹಾಂ, ಇನ್ನೇನು ಶಂಕ
Thank you.
ದಸಪ್ಪ, ಈ ಕೆಳಗೆ ತಂದು ಹೋಗ್ತಿ ಕೊಳಗ ಮ್ಯಾಗ?
ಮೇಲೆ ಮೇಲೆ ಹೋಗೋದು ಅಲ್ಲಿ ಹೋಯ್ತಲ್ಲ ಒಂದು ಇವರು ಆದವು.
ಅಲ್ಲ ಅಲ್ಲ, ನಾನು ತಿಮ್ಮಪ್ಪನ ಮಂತಕ್ಕೆ ಹೋಗ್ತಿ ಏನು ಇಲ್ಲೇ ಅಂತ ಕೇಳಿದ್ದು.
ತಿಮ್ಮಪ್ಪಂದು ಆತು.
ಥೋ, ಅಲ್ಲಿ.
ಅಲ್ಲಿ ಇವ್ರದ್ದು ಚೇರ್ಮನ್ರ ಮನೆದಾದ್ಮೇಲೆ ನಮ್ಮ ಮನೆಗೆ.
ಕೊಳಗೆ ಯಾರ ಮನೆಗೆ ಹೋಯ್ತು ಈಗ?
ಚೇರ್ಮನ್ರ ಮನೆಗೆ.
ಅಲ್ಲಿಗೆ ಹೋಗೋಣ, ಅಲ್ಲಿಗೆ ಹೋಗೋದು ಈಗ.
ಹ್ಞೂ.
ಶ್ರೀರಾಮ ರಾಮ ಗೋವಿಂದ ಓ. ಆ ಕಡೆಗೆ ಒಂದ್ಸಲಿ. ಹ್ಞೂ. ಆಯ್ತು.
ಸರಿ ಆತೆ, ಇನ್ನೊಂದ್ಸರಿ ಇಡಿ. ಹ್ಞೂ.
ಅನಂತರ ಶಂಖ ಹಾಕ್ಸಿದ್ಮೇಲೆ ಒಳಗಡೆ ಬಂದುಬಿಟ್ಟು ಕೊಳಗ ಪೂಜೆ ಮಾಡ್ತಾರೆ. ಈ ಕೊಳಗ ಪೂಜೆ ಮಾಡುವಾಗ ಇದಕ್ಕೆ ನಾವು ನೈವೇದ್ಯ ಇಡಬೇಕು. ಆಮೇಲೆ ಕೊಳಗದೊಳಗಡೆ ನೈವೇದ್ಯಕ್ಕೆ ಎಡೆ ತುಂಬಬೇಕು. ಸೊ ಮತ್ತೆ ಒಳಗಡೆ ಪೂಜೆ ಮಾಡ್ತಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.
ಅಲ್ಲಿಗೊಂದು ಕಾಯಿ.
Thank you.